ಮುಸ್ಲಿಂ ಸೇರಿದ ಬಂಡವರಿಗೆ ಮಾತ್ರ ಹಿಂಗೆ ಹಾಕಬೇಕು. ಅದಕ್ಕೆ ಅರ್ಥ ಏನು? ಇದು ಡಿಪಾರ್ಟ್ಮೆಂಟ್ ಇದು ನೀವು ಸಾಮೂಹಿಕಮಾയിട്ട്, നിങ്ങൾ സാമൂഹികമായിട്ട്, ಮುಸ್ಲಿಮ್ಸ್ ಸಾಮೂಹಿಕಮಾയിട്ട് നിങ്ങൾ ಮುಸ್ಲಿಂ ನಾಯಕಮಾರು നിങ്ങൾ Congress ಪಾರ್ಟಿ ರಿಸೈನ್ ಹಾಕಿಟ್ಟು ಬರ್ತು ಬರು. ನಂಗ ಏ ಪಾರ್ಟಿ നിങ്ങൾ ಸೇರಂಡ, നിങ്ങൾ ಅದೇ congress ನಿಂತು ಬರು. നിങ്ങൾ ನಿಂತು ನಂಗೆ ವಿನ್ನಾಕ್ ಬರ್ತ ನಂಗೆ ಪಬ್ಲಿಕ್ ಬಂಡ ನೀವು ಮತ್ತೆ ನಂಗ ಸಮುದಾಯ ಇಜ್ಜತ್ತಿನೋಡು ಜೀವಿಕನು. ಎತ್ತರ ತಲೆ ತಪ್ಪಿಟ್ಟು ನಂಗ ಜೀವಿಚುಂಟು. ಅಲ್ಲ, ನೀವು ರೆಪ್ರೆಸೆಂಟೇಷನ್, ನೀವು ರೆಪ್ರೆಸೆಂಟ್, ನೀವು ಯುಟಿ ಖಾದರ್ಗೆ ಚೆಲ್ಲೋಣ, ನೀವು ಸಲೀಮ್ಗೆ ಚೆಲ್ಲೋಣ, ನೀವು ಜಮೀರ್ ಅಹಮದ್ಗೆ ಚೆಲ್ಲೋಣ, ನೀವು ಬೇರೆ ಯಾರು ಮುಸ್ಲಿಮ್ಸ್ ಉಳ್ಳಾರು? 10 MLA ಮುಸ್ಲಿಂ ಹಂಗಂತ ಚೆಲ್ಲೋಣ ನೀವು.
ಆಲ್ರೆಡಿ ನಜೀರ್ ಅಹಮದ್ಗೆ ಫೋನ್ ಹಾಕಿಟ್ಟು ಅದರ ಮುಂಜಾನೆ ವಿಡಿಯೋಸ್ ಕಟ್ತಿದ್ದೆ, ಸ್ಪೀಚ್ ಹಾಕಿದ್ರು.
ಅದಾಗ್ಲೇ ಅದಾಗ್ಲೇ. ಎಂದಿಗೆ ಅವನು ಅಶ್ರಫ್ ಕಲೆಯ ಮಾಡ್ರಪ್ಪ, ಇದೇ ನಾನೇ ಪಕ್ಕ ಬಂದಿಲ್ಲ. ಫಾಜಿಲ್ ಮಾಡ್ರಪ್ಪ, ನಾನೇ ಪಕ್ಕ ಬಂದಿಲ್ಲ. ಹಿಂಗ ಇದೇ ಭರವಸೆ ತಂದ್ರು ನಂಗೆ ಹಾಕಿರ ಅಂತ ಎಂದ್ರ ಹಾಕ್ಯಾರ? ಅಂಕ ನಂಗೆ ಬೆಚ್ಚ ತಟ್ಕೊಟ್ರು, congress ಪಾರ್ಟಿಗೆ ನಂಗೆ ಬೆಚ್ಚ ತಟ್ಕೊಟ್ರು. ಬ್ಯಾರಿಗೆ ನೀವು ಬರ್ತು ಬರು, ನೀವು ಬೇರೆ ಪಾರ್ಟಿಗೆ ಸೇರು ನಂಗೆ ಚೆಲ್ಲಿಲ್ಲ. ನೀವು ಬರ್ತು ಬಂದಷ್ಟು ನಿಕ್ಕರು ನಂಗೆ ನಂಗೆ ನಂಬರ್ತ ನಿಂಗೆ ತೀರ್ಥ ದರ್ಶನ ಪಾರ್ಟಿ ನಿಂಗೆ ಬೇಕು. 2% ಉಳ್ಳ ಕುರುಬ ಮಾರು ಪೊಲ್ಕೆ ಬರ್ಯಾರ ಬಾವ. ನಂಗೆ ಇಂದು 22% ಉಳ್ಳ ನಂಗೆ ಎಂತ ಬರ್ತಾರೆ ತೀರ್ಲ ನಂಗೆ ಎಂದು ನಿಂಗೆ ಎಂದು ಬೇಡ ಅವರು. ಹಂಗಂತ ರಾಜಕೀಯ ಬೇಡ, ಬಚ್ಚ ಬಯಂಜಿ ಬರು. ನಿಂಗೆ ನಾಯಕ ನಂಗೆ ಹಾಕಿರ ಎಲ್ಲ ನಾಯಕ ಚೆಲ್ಲರು ನೀವು.
ಇದು ನೀವು ಚೆಲ್ಲ ಕರೆಕ್ಟ್. ನಂಗೆ ಅದೇ ಪೊಸಿಷನ್. ನಂಗೆ ಸಮುದಾಯಕ್ಕೆ ನಂಗೆ ಉಳ್ಳದು ಫಸ್ಟ್ ಉಳ್ಳ ನಂಗೆ ನಂಗೆ ಸಮುದಾಯ, ಸಮುದಾಯത്തെ ಬಿಟ್ಟು ನಂಗೆ ಏದು ಇಲ್ಲ.
ಅದೇ, നിങ്ങൾ 100% നിങ്ങൾ ಪಲಕ ನಾವು ಅಲ್ಲ ಚೆಲ್ಲಿಲ್ಲ.
ಏದು ಕೊಂಡೆ, ಏದು ಕೊಂಡೆ.
ಈ ಪಲಕ ಉಂಟಲ್ಲ.
ಎಲ್ಲ ಪಾರ್ಟಿಗೆ.
ಎಲ್ಲ
ಮುಜಾಂಡು ನಾನು ಹಂಗ ಬಂದಪ್ಪ ನಾನು ಸ್ಟ್ರಾಂಗ್ ಐಟೆ ಬಲ್ಕರ್ದೆ ಅಂದ್ರು. ಫಸ್ಟ್ ನಂಗೆ ನಂಗಳ ಸಮುದಾಯ. ನೀ ಈ ಓಟು ಹೆಂಗನ ಪಟ್ಟಿ ಕೇಳ್ಕರ ನಾಳೆ ಹೆಂಗನത്തെ ಪ್ರಾಬ್ಲಮ್ ಆಗ್ಬಿಟ್ಟು ನಾಳೆ ನಂಗಳ ಲೀಡರ್ ಮಾರು ಓಟು ಪಟ್ಟಿ ಕೇಳ್ಕೊಂಬಿಟ್ಟು ಅಡಿಚಿ ಕಟ್ಟುವಾರೆ ಅಂದ್ರೆ ಇದೇ ವರೆ ಚಂದ್ರ ನಾಳೆ ಇಂದು ನಾ ಚೆಲ್ಲು ಹತ್ತಿರನೇ ನಂಗೊಬ್ಬ ನಂಗಲ ಸಮುದಾಯ, ಸಮುದಾಯ ಪಕ್ಷ ಏನಿಲ್ಲ. ಇದಕ್ಕೆ ಎಂದ್ರೆ ನಾನು.
1992 ಪಿನ್ನ ನಿಂಗೆ ದಕ್ಷಿಣ ಕನ್ನಡ ಜಿಲ್ಲೆದ ಚರಿತ್ರೆ ಎಡ್ತು ನೋಕರು. ಊಟ ಮುಸ್ಲಿಮ್ಸ್ಗೆ ಎತ್ತರ ನೊಂಬಲಾಯ್ಡು, ಮುಸ್ಲಿಮ್ಸ್ಗೆ ಎತ್ತರ ಲಾಸ್ ಆಯ್ಡು, ಆರು ಅಬ್ಬ ಪಾವ ಮಕ್ಕ ಬಲಿಪಶು ಆಯ್ಡಾರು. ಆರು ಏ ನಾಯಕಮಾರು போயிட்டு நின்றாரு. ஒரு நிமிஷம், ஒரு நிமிஷம், ஒரு நிமிஷம். ನಿಕ್ಕರು ಬಾವ, ನಿಕ್ಕರು ಬಾವ. ஒரு 25 ಲಾಖ ರೂಪಾಯಿ, 25 ಲಾಖ ರೂಪಾಯಿ ಪರಿಹಾರ ಕೊಟ್ಟ ಸತ್ತಕ್ಕೆ ಆಯ್ತಾ? ಅದಲ್ಲ ನಂಗೆ ನನಗೆ ಚಲೋ. congress ಪಕ್ಷಕ್ಕೆ ನಿಂಗೆ ಬೆಚ್ಚ ತಟ್ಪಡನು. ನಿಂಗೆ ಬರಲ್ಲ, ನಂಗಲ್ಲ, ನಂಗಲ್ಲ. ಬೆಚ್ಚ ಪಾರ್ಟಿಗೆ ಬೆಚ್ಚ ತಟ್ಪಡ್ರು. DCM, CM ಎಲ್ಲ ಬರ್ತುಡೆ ನಂಗ ಬಂಡ ಎಂದೋ ಮುಸ್ಲಿಮ್ಸ್ ಕಮ್ಯುನಿಟಿ ಎಂದಿಂಗ ಇತ್ತರ ಈ ಹಾಳಾಕೊಡು ಎಂದಿಂಗನೆ ಈ ತರ ಬಿಟ್ಟು ಬಿಡ್ರು. ಮುಂಜಾನೆ ಸುಹಾಸ್ ಶೆಟ್ಟಿ ಮಾಡ್ರೈತಲ್ಲಿ ಎವಡೆ ನಾಕ ಬಂದಿಟ್ರಾರ ಈ ನಾಯರ ಮಕ್ಕ ಎವಡೆ ನಾಕ ಬಂದಿಟ್ರಾರ.